ಒಂದು ಪಾರ್ಟಿ ಆಫೀಸಲ್ಲಿ ಒಂದು ಮಾತು ಹೇಳಿದೆ, by birth I am an agriculturist, by profession I am a businessman, by choice I am an educationist, by passion I am a politician ಅಂತ.
ಪ್ಯಾಷನ್.
ಸೊ ನಾನು ಯಾಕೆಂದ್ರೆ ನಾನು ಓದ್ಲಿಲ್ಲ, ನಾ ಫೈನಲ್ ಓದುವಾಗೇನೆ ನನಗೆ ಟಿಕೆಟ್ ಅಸೆಂಬ್ಲಿ ನಿಂತ್ಕೊ ಅಂತ ಹೇಳ್ಬಿಟ್ರು ನಮ್ಮ ಪಾರ್ಟಿಯವರು.
ಅದಕ್ಕೆ ಕಂಪ್ಲೀಟ್ ಆಗ್ಲಿಲ್ಲ ಅಂತ.
ಸೊ ಆಮೇಲೆ ಡಿಗ್ರಿ ಮಾಡಬೇಕು ಅಂತ ನಾನು ಆಲ್ಮೋಸ್ಟ್ ಹೆಚ್ಚು ಕಮ್ಮಿ 47ನೇ ವಯಸ್ಸಿಗೆ ನಾನು ಡಿಗ್ರಿ ಮಾಡಿದವನು. ನನಗೂ ಪ್ಯಾಷನ್ ಇದೆ, ನನಗೂ ಗೊತ್ತಿದೆ ಎಷ್ಟು ಗೌರವ ಕೊಡಬೇಕು, ಏನು ಮಾಡಬೇಕು.
ಪೂರ ಡಿಗ್ರಿ ಆಗಿತ್ತಂದ್ರೆ ಅಲ್ಲಿ ಕುಂಡಿರ್ತಿದ್ರಿ ನೀವು. ಪೂರ ಡಿಗ್ರಿ ಆಗಿರ್ತಂದ್ರೆ ಅಲ್ಲಿ ಕುಂಡಿರ್ತಿದ್ರಿ.
ಅದನ್ನೇ ನನ್ನ ಕಬಡ್ಡಿ ಆಡ್ತಾ ಇದ್ದೆ ನಾನು ಅಂತ ಹೇಳ್ತಾ ಇದ್ರು ನಮ್ಮ ಅಶೋಕ್ ಅವರು. ಸೊ ಹಂಗೆ we have looked it all that. ಇವತ್ತು ಏನಾದ್ರು ಒಳ್ಳೆ ಸಜೆಷನ್ ನಾವು ಕೊಡಿ, ಯಾವ ರೀತಿ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ. ಸಿ, ಲೆಕ್ಚರರ್ಸ್ ಯಾರು ಹೋಗಲ್ವಲ್ರಿ? ಯಾರು ಹೊಸ ಯೂನಿವರ್ಸಿಟಿಗೆ ಹೋಗ್ಬೇಕಾರೆ ಯಾವ ಲೆಕ್ಚರರ್ ಹೋಗ್ತಾರೆ ಅಲ್ಲಿ ಹೋಗಿ ಕೆಲಸ ಮಾಡಕ್ಕೆ? ಎಲ್ಲಿ ಇರ್ತಾರೆ? We are not, see, we are not, ಇದು ಒಂದು ಬ್ಯಾನ್ ಮಾಡಕ್ಕಾಗಲ್ಲ. We can only merge it, that's all. ನೀವೇನ್ ಮಾಡಿದ್ರಿ, ಭಾಗ ಮಾಡಿದ್ರಿ, ನಾವೇ ನೋಡ ನಿಮ್ದು ನಮ್ಗೂ ಏನಪ್ಪಾ ಅಂತಂದ್ರೆ you divide people, we unite people. ನಮಗೂ ನಿಮ್ಗೂ ವ್ಯತ್ಯಾಸ.
ಮಾನ್ಯ ಸಭಾಧ್ಯಕ್ಷರು, ಆಯ್ತಾ?
ಈಗ ಒಂದು ಫಿಲಾಸಫಿ ಅವ್ರದ್ದು, ನಾವು ಹಿಂದೂ, ನಿಮ್ದು ನಿಮ್ ಉದಾಹರಣೆ
ಸಭಾಧ್ಯಕ್ಷರು ಒಂದೇ ನಿಮಿಷ. ಇಲ್ಲ, ಅವರು ಸ್ಪೆಸಿಫಿಕ್ ಆಗಿ ಅಲ್ಲ, ನೀವು ಸಭಾಧ್ಯಕ್ಷರು ಅವ್ರು ಇಂಟರ್ವ್ಯೂ ಆಗ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ಎರಡೇ ನಿಮಿಷ.
ಮಾತು ಇವರಿಗೆ ಉಪಮುಖ್ಯಮಂತ್ರಿಗಳು ಮಾತಾಡತ್ತಾರೆ, ಮಾತಾಡ್ಲಿ. ಅವ್ರು ಪ್ರತಿಪಕ್ಷ ನಾಯಕ ಮಾತಾಡ್ತಾರೆ. ಉಪಮುಖ್ಯಮಂತ್ರಿ
ಅವ್ರು ಕೇಳಿದರೆ ನಾನು ಈ ಕಡೆಯಿಂದ ಸಭಾಧ್ಯಕ್ಷರೇ, ಅವ್ರು ಕೇಳಿದ್ರು ಮಂಡ್ಯ ಯೂನಿವರ್ಸಿಟಿ ಅಥವಾ ಬೇರೆ ಬೇರೆ ಯೂನಿವರ್ಸಿಟಿ ಮಾಡೋದ್ರಿಂದ ಆ ವಿದ್ಯಾರ್ಥಿಗೆ ಏನು ಅನುಕೂಲ ಅಂತ ಕೇಳಿದ್ದಾರೆ.
ಪ್ರತಿಪಕ್ಷ ನಾಯಕರೇ.
ಇವ್ರೇನ್ ಅರ್ಥ ಮಾಡ್ಕೋಬೇಕು ಫಸ್ಟ್ ಹೇಳ್ತೀನಿ. ಒಂದು ಅಡ್ಮಿನಿಸ್ಟ್ರೇಷನ್, ಇನ್ನೊಂದು ಅಕಾಡೆಮಿಕ್.
ಒಬ್ಬ ರಿಜಿಸ್ಟ್ರಾರ್ನ ಒಬ್ಬ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಮಾಡ್ಬಿಟ್ರೆ ಯೂನಿವರ್ಸಿಟಿನಾ?
ಕೇಳಿಸ್ಕೊಳ್ಳಿ. ಆಯ್ತು ಸನ್ಮಾನ್ಯ, ನೀವ್ ಹೇಳಿದಾರೆ ನಾನು ಮಾತಾಡ್ತೀನಿ.
ಯೂನಿವರ್ಸಿಟಿ ಅಂದ್ರೆ you are also an educationist.
ಸನ್ಮಾನ್ಯರೇ, ನಿಮ್ಗಿಂತನೂ ಇದರಲ್ಲಿ ಜಾಸ್ತಿ ಎಕ್ಸ್ಪರ್ಟೈಸ್ ತಗೊಂಡಿದೀವಿ ಸರ್,
ನಾ ಮಾತಾಡೋರ್ಗು ನೀವು ಮಕ್ಕಳಕ್ಕೆ ನೀವು ಇಲ್ವಲ್ಲ.
ಎಲ್ಲಾ ಕಾಲೇಜಿಗೂ ಯೂನಿವರ್ಸಿಟಿ ಅಂತ ಕರೆದು ಬಿಡಿ ಅತ್ಲಾಗೆ.
ಯೂನಿವರ್ಸಿಟಿಗಳಿಂದ ಬಂದಿದ್ದೀವಿ. ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಕರ್ನಾಟಕದಲ್ಲಿರೋ ಎಲ್ಲಾ ಕಾಲೇಜಿಗೂ ಯೂನಿವರ್ಸಿಟಿ ಅಂತ ಹೆಸರು ಬೋರ್ಡ್ ಹಾಕ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಏನೊಂದು ಜಿಯೋಗ್ರಫಿ.
ಈಗ
ಈಗ ನಿಮ್ ಮಂಗಳೂರಿನಲ್ಲಿ, ಮಂಗಳೂರಿಗೆ ಬಂದಾದಂತ ನಿಮ್ದೇ ಆದ ಸಂಸ್ಕೃತಿ ಇದೆ, ಅಲ್ಲಿದೆ ಆದಂತ ಇತಿಹಾಸ ಇದೆ, ಅಲ್ಲಿದೆ ಆದಂತ ಭಾವನೆಗಳಿದೆ. ಮಂಡ್ಯಗೂ ಮೈಸೂರು ಒಂದೇನಾ? ಮಂಡ್ಯ ಭಾವನೆನೇ ಬೇರೆ ಇರ್ತದೆ, ತುಮಕೂರಿನ ಭಾವನೆ ಬೇರೆ ಇರ್ತದೆ. ಆ ಜಿಲ್ಲೆಯ ಶಿಕ್ಷಣ ಅಂದ್ರೆ ಏನು, ಇತಿಹಾಸ ಅಂದ್ರೆ ಏನು ಓದೋದು ಆ ಭಾಗದ.
ಈಗ ಬಹಳಷ್ಟು ಕಾಲದಿಂದ ಎಲ್ಲ ಮೈಸೂರು ಯೂನಿವರ್ಸಿಟಿನೇ ಓದಿರೋದು, ಮಂಡ್ಯದ ಯೂನಿವರ್ಸಿಟಿ ಇರ್ಲಿಲ್ಲ.
ಇವಾಗ ಈಗ ಅವ್ರಿಗೆ ಸ್ವಾಮಿ ಸ್ವಾಮಿ ಕೂತ್ಕೊಳ್ಳಿ ಒಂದ್ ಸ್ವಲ್ಪ. ಅದಕ್ಕೆ ಆ ಜಿಲ್ಲೆಯಲ್ಲಿ ಇವತ್ತು ನಾವು ಕೇಳ್ತಿರೋದು ಆಡಳಿತದಲ್ಲಿ ನಾವೇನ್ ಡಿಸೈನ್ ಮಾಡಿದೀವಿ ಅಂದ್ರೆ, ಇವರು ನಮ್ಗೆ ಗೊತ್ತಿಲ್ಲ ಟೈಮ್ ಎಷ್ಟಿದೆ, by birth agriculturist, by birth agriculturist, by profession business man, by passion politician.
ಇಲ್ಲ ಅಂದ್ರೆ ತಾಲೂಕಿಗೆ ಒಂದು ಯೂನಿವರ್ಸಿಟಿ ಮಾಡ್ತೀರಾ ಅಧ್ಯಕ್ಷರೇ? ಅಂದ್ರೆ ತಾಲೂಕಿಗೆ ಒಂದು ಯೂನಿವರ್ಸಿಟಿ ಮಾಡ್ತೀರಾ ನನ್ನ ಭಾವನೆ ಮೇಲೆ? ಇಲ್ಲ, ಭಾವನೆ ಮೇಲೆ ನೀವು ಯೂನಿವರ್ಸಿಟಿಗಳು ಮಾಡ್ತೀರಾ? ತಾಲೂಕ್ ವೈಸ್ ಮಾಡಿ, panchayat wise ಮಾಡಿ, ಮತ್ತೆ ಭಾವನೆಗಳು ನೋಡ್ತೀನಿ. ಏನ್ Impractical ಆಗಿ ಮಾತಾಡ್ತಾ ಇದಾರೆ ಅಧ್ಯಕ್ಷರೇ?
ನನಗೆ ಎಷ್ಟು ಇದ್ರ ಬಗ್ಗೆ ಸಮಯ ಕೊಟ್ಟಿದ್ದಾರೋ ಗೊತ್ತಿಲ್ಲ.
ಫ್ಯಾಷನ್ ಆಗಿ ಮಾತಾಡೋದು ಸ್ಟಾರ್ಟ್ ಆಗ್ಬಿಟ್ಟಿದೆ ಮಾನ್ಯ ಸಭಾಧ್ಯಕ್ಷರೇ.
ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಬಹಳ ಸವಿಸ್ತಾರವಾಗಿ, ಈ ವಿಶ್ವವಿದ್ಯಾನಿಲಯಗಳನ್ನ ನಾವು ಸ್ಥಾಪನೆ ಮಾಡ್ತಿರ್ಬೇಕಾದ್ರೆ ಒಬ್ಬ ಮಂಡ್ಯದ ಒಬ್ಬ ಹೋಗಿ.
ಇಲ್ಲಿ ಅಕಾಡೆಮಿಕ್ ಆಗಿ ಯಾರು ಮಾತಾಡ್ತಾ ಇಲ್ಲ. ಇಲ್ಲ, ನನಗೂ ಒಂದ್ 5 ನಿಮಿಷ ಅವಕಾಶ ಕೊಡ್ಬೇಕಿದು.